Hi friends, welcome back to my channel ಮೀರಾ ಕಲ್ಯಾಣ ಭಾಗ 38. ಪ್ಲೀಸ್ ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಿನ ಹೇಳ್ತಾ ಇದ್ದೀನಿ, ಹಾಗೂ ಕೂಡ ತುಂಬ ಜನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರಿಗೆ ಈ ಮಾತು, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಕಥೆನ ಶುರು ಮಾಡ್ತಾ ಇದ್ದೀನಿ. ಫ್ರೆಶ್ ಆಗಿ ಮುಖ ಒರೆಸುತ್ತಾ ಹೊರಗೆ ಬಂದ ಏಜೆಗೆ ಯಾವುದೋ ಯೋಚನೆಯಲ್ಲಿ ಒಳಗೆ ಬಂದ ಮೀರಾ ಅವನ ಮುಖವನ್ನು ನೋಡದೆ ಅವನ ಎದೆಗೆ ಡಿಕ್ಕಿ ಹೊಡೆದು ಕೆಳಗೆ ಬೀಳಲು ಹೋದವಳನ್ನ ನಡುವನ್ನ ಬಳಸಿ ತನ್ನ ಎದೆಗೆ ಒರಗಿಸಿಕೊಂಡ ಏಜೆ. ಮೀರಾ ಹೆದರಿಕೆಯಿಂದ ಕಣ್ಣನ್ನು ಮುಚ್ಚಿ ಅವನ ಎದೆಗೆ ತನ್ನ ಮುಖ ಹುದುಗಿಸಲು ಇವನ ಮೈಯೆಲ್ಲ ಬಿಸಿಯಾದಂತಹ ಅನುಭವ. ಅವಳ ನಡುವನ್ನ ಗಟ್ಟಿಯಾಗಿ ಹಿಡಿದು ಏಜೆ, ಲೇ ಹೆಂಡ್ತಿ, ಸ್ವಲ್ಪ ನೋಡ್ಕೊಂಡು ಓಡಾಡೋದನ್ನ ಮೊದಲು ಕಲಿ. ಹೀಗೆ ಕನಸು ಕಾಣ್ತಾ ಓಡಾಡ್ತಾ ಇದ್ರೆ ಒಂದಿನ ಸರಿಯಾಗಿ ಬಿದ್ದು ಕಾಲು ಮುರ್ಕೊಂಡು ಮೂಲೆಯಲ್ಲಿ ಕುಳಿತುಕೊಳ್ತೀಯ ಅಷ್ಟೆ ಎಂದು ಅವಳ ತಲೆ ನೇವರಿಸಲು ಎಲ್ಲಿ ಡಿಕ್ಕಿ ಹೊಡೆದಿದ್ದಕ್ಕೆ ಬೈತಾರೆ ಎಂದು ಅವನ ಎದೆಯಲ್ಲಿ ಮುಖವನ್ನು ಹುದುಗಿಸಿದ ಮೀರಾ ಅವನ ಮಾತುಗಳಿಗೆ ಹೆದರಿಕೆಯಿಂದ ತಾನು ಕೂಡ ಅವನನ್ನ ತಬ್ಬಿಕೊಂಡು, ಪ್ಲೀಸ್ ಗಂಡ ಬೈಬೇಡಿ, ಇತ್ತೀಚೆಗೆ ನನಗೆ ನಿಮ್ಮನ್ನ ನೋಡಿದರೆ ಸಾಕು ತುಂಬಾನೇ ಭಯ ಆಗುತ್ತೆ. ಯಾಕೆ ನೀವು ನನ್ನ ನೋಡಿದರೆ ಸಾಕು ಅಷ್ಟೊಂದು ಕೋಪ ಮಾಡ್ಕೊಳ್ಳೋದು? ನಾನು ಬೇಕು ಅಂತ ಹಾಗೇನು ಮಾಡಿಲ್ಲ, ಹೀಗೆ ಏನೋ ಯೋಚಿಸ್ತಾ ಬರ್ತಾ ಇದ್ದೆ, ಇನ್ನು ಮುಂದೆ ನೋಡ್ಕೊಂಡು ಬರ್ತೀನಿ, ಪ್ಲೀಸ್ ಬಿಡಿ, ನನ್ನ ಬೈಬೇಡಿ ಪ್ಲೀಸ್ ಎಂದು ಅವನ ಮುಖವನ್ನು ನೋಡದೆ ಅವನ ಎದೆಗೆ ಮುಖವನ್ನು ಒತ್ತಿಕೊಂಡು ಮಾತಾಡ್ತಿದ್ದವಳು ಪಾಠ ಒಪ್ಪಿಸುವಂತೆ ಒಂದೇ ಸಮನೆ ಮಾತನಾಡಿ ನಿಟ್ಟುಸಿರನ್ನ ಬಿಟ್ಲು. ಅವಳು ತನ್ನ ಬಳಿ ಸುಳಿದಾಡಿದರೆ ಸಾಕು, ಇವನ ಹೃದಯ ಮೊದಲೇ ಇವನು ಹೇಳಿದ ಮಾತುಗಳನ್ನು ಕೇಳೋದಿಲ್ಲ. ಇನ್ನು ಅವಳು ತಾನಾಗಿಯೇ ಇಷ್ಟು ಸನಿಹ ಸುಳಿದು ಅವನ ನಡುವನ್ನ ಗಟ್ಟಿಯಾಗಿ ಅಪ್ಪಿ ಹಿಡಿದು ಅವನ ಎದೆಗೆ ಮುಖವನ್ನ ಒತ್ತಿಕೊಂಡು ನಿಂತವಳ ಸನಿಹಕ್ಕೆ ಎಲ್ಲರ ಮುಂದೆ ಬೆಂಕಿಯನ್ನ ಉಗುಳುವ ಕೋಪಿಷ್ಟ ಏಜೆ ಹೆಂಡತಿಯ ಸನಿಹಕ್ಕೆ ಅವನ ಹೃದಯ 100ರ ಗಡಿಯನ್ನ ದಾಟಿತು. ಅಲ್ಲ, ಒಂದು ಸಣ್ಣ ಆಕ್ಸಿಡೆಂಟ್ ಮಾಡಿದ್ದಕ್ಕೆ ಯಾರು ಎಷ್ಟು ಹೇಳಿದರೂ ಕೇಳದೆ ನನ್ನ ಮೇಲೆ ಕಂಪ್ಲೇಂಟ್ ಮಾಡಿ ನನಗೆ ಅಷ್ಟೆಲ್ಲ ಜನದ ಮಧ್ಯೆ ಅಷ್ಟೊಂದು ಮಾತನಾಡಿ ಈಗ ನಿಂಗೆ ಭಯ ಅಂತ ಅಂತ ಮನಸ್ಸಲ್ಲೇ ಅನ್ಕೋತಿದ್ದಾನೆ ಏಜೆ. ಮತ್ತೆ ಒಂದು ಆಕ್ಸಿಡೆಂಟ್ ನಮ್ಮಿಬ್ಬರನ್ನ ಅನ್ಕೋತಾ, ಪರವಾಗಿಲ್ಲ ಬಿಡು, ನಿಂಗೂ ಮಾತಾಡೋಕೆ ಬರುತ್ತೆ, ಮದುವೆಗೂ ಮುಂಚೆ ನನ್ನ ಜೊತೆ ಇಷ್ಟು ಮಾತಾಡಿದ್ದು ನೀನು, ಆಮೇಲೆ ತುಂಬ ಸೈಲೆಂಟ್ ಆಗಿ ಹೋಗ್ಬಿಟ್ಟೆ, ಸರಿ ಸರಿ ಹೋಗಿ ಮಲ್ಗು, ಟೈಮ್ ಆಯಿತು ಎನ್ನದು ತಲೆ ಆಡಿಸಿ ಅವನಿಂದ ಹಿಂದೆ ಸರಿದು ಬಾತ್ರೂಮ್ ಕಡೆಗೆ ಹೊರಟವಳ ತಡೆದಿತ್ತು ಅವನ ಧ್ವನಿ.
ಮುಂದೆ ಹೊರಟವಳು ಅವನ ದನಿಯನ್ನ ಕೇಳಿ ಅವನ ಮುಖವನ್ನ ನೋಡಲು ನಾಚಿಕೆಯಾಗಿ ಹಿಂದೆ ತಿರುಗಿ ತಲೆ ತಗ್ಗಿಸಿ ನಿಂತವಳ ಬಳಿಗೆ ಬಂದಂತಹ ಏಜೆ ತನ್ನ ಬ್ಯಾಗಿನಿಂದ ತೆಗೆದ ಮಲ್ಲಿಗೆ ಹೂವನ್ನ ಅವಳ ಮುಂದೆ ಹಿಡಿದು, ತಗೋ ಇದನ್ನ ಎಂದು ಅವಳ ಮುಂದೆ ಹಿಡಿಯಲು ನಿಧಾನವಾಗಿ ತಲೆ ಎತ್ತಿ ಅವನ ಮುಖವನ್ನ ನೋಡಲು ಅವನ ಕೈಲಿದ್ದ ಮಲ್ಲಿಗೆ ಹೂವನ್ನ ಕಂಡು ಅವಳ ಮುಖದಲ್ಲಿ ಲಕ್ಷ ದೀಪಗಳ ಬೆಳಕು ಬಂದಂತೆ ಅರಳಿತು. ಅವನು ಮೊದಲ ಬಾರಿಗೆ ಅವಳಿಗಾಗಿ ತಂದಿದ್ದಂತಹ ಹೂವನ್ನ ಕಂಡು ಅವಳ ಮುಖದಲ್ಲಿ ಅರಳಿದ ನಗುವನ್ನ ಕಂಡು ಇವನ ಮನಸ್ಸಿಗೂ ಕೂಡ ನೆಮ್ಮದಿಯನ್ನ ತಂದಿತು. ನಿಧಾನವಾಗಿ ಅವನ ಕೈಲಿದ್ದ ಹೂವನ್ನ ತೆಗೆದುಕೊಂಡ ಮೀರಾ ಅದರ ಘಮವನ್ನ ತೆಗೆದುಕೊಂಡವಳ ಖುಷಿ ಮತ್ತಷ್ಟು ಹೆಚ್ಚಾಯಿತು. ತಕ್ಷಣವೇ ಅವನ ಮುಖವನ್ನ ನೋಡಿದ ಮೀರಾ ನಿಧಾನವಾಗಿ ಅದು ಅದು ಇದು ಅಂತ ಯಾರಿಗೆ ಎಂದು ಕೇಳಿದವಳು ಎಲ್ಲಿ ಬೈತಾರೆ ಎಂದು ತಲೆಯನ್ನ ತಗ್ಗಿಸಿ ನಿಂತವಳ ಕಂಡು ಇಷ್ಟೊತ್ತು ನಗ್ತಾ ಇದ್ದ ಏಜೆ ಮುಖ ಗಂಭೀರ ಆಯಿತು. ಅಲ್ಲ, ಬೇರೆ ಯಾರಿಗೋ ಹೂ ಕೊಡೋಕೆ ತಂದಿದ್ರೆ ಇವಳಿಗೆ ಯಾಕೆ ತಂದ್ಕೊಡ್ಬೇಕಿತ್ತು ಎಂದು ಮನದಲ್ಲಿ ನುಡಿದವನ ಸಿಟ್ಟು ಮತ್ತಷ್ಟು ಹೆಚ್ಚಾಯಿತು. ತಕ್ಷಣನೇ ಗಡುಸಾದ ಧ್ವನಿಯಲ್ಲಿ, ಈ ಹೂವು ಇದು ಆ ಪಕ್ಕದ ಮನೆಯವನ ಹೆಂಡತಿಗೆ, ಬೆಳಗ್ಗೆ ಹೋಗಿ ನನ್ನ ಗಂಡ ಕೊಟ್ಟ ಅಂತ ಹೇಳಿ ನೀನೇ ಕೊಟ್ಬಿಡ್ಬಾ ಎಂದು ರೇಗಿ ಸೀದಾ ಹೋಗಿ ಬಾಲ್ಕನಿಯಲ್ಲಿ ಸಿಗರೇಟ್ ಹಚ್ಚಿ ನಿಂತನು ಏಜೆ. ನಂತರ ಪಕ್ಕದ ಮನೆ ಹೆಂಡ್ತಿನ ಎಂದು ಕೇಳಿಯೇ ಅವಳ ಮುಖ ಸಪ್ಪಗಾಗಿ ಅವಳ ಕಣ್ಣು ತುಂಬಿ ಬಂತು. ನಂತರ ತನ್ನಷ್ಟಕ್ಕೆ ತಾನೇ ಸಮಾಧಾನವಾದ ಮೀರಾ ಏನೋ ನೆನಪಾದವಳ ಹಾಗೆ ಅವಳ ತುಂಬಿದ ಕಣ್ಣುಗಳನ್ನು ಒರೆಸ್ಕೊಂಡವಳು, ಅಂದ್ರೆ ಇದು ಅವರು ಈ ಹೂವನ್ನ ನನಗೋಸ್ಕರ ಅಂತಾನೆ ತಂದಿದ್ದು ಎಂದವಳ ಮನಸ್ಸು ನಿಜವಾಗಿಯೂ ಹಕ್ಕಿಯಂತೆ ಹಾರುವ ಅನುಭವ ಆಯಿತು. ತಕ್ಷಣವೇ ತಾನು ಕೇಳಿದ ರೀತಿ ನೆನಪಾಗಿ ಹಾರ್ತಾ ಇದ್ದ ಹಕ್ಕಿಯ ರೆಕ್ಕೆ ಮುರಿದು ಒಂದೇ ಸಲಕ್ಕೆ ನೆಲಕ್ಕೆ ಬಿದ್ದಂತೆ ಆಗಿ, ಛೇ, ಅವರು ಮೊದಲ ಬಾರಿಗೆ ಅಷ್ಟೊಂದು ಪ್ರೀತಿಯಿಂದ ಈ ಹೂವನ್ನು ನನಗೋಸ್ಕರ ತಂದಿದ್ದಾರೆ, ಆದರೆ ನಾನು ದಡ್ಡಿ ಎಂದು ಅವಳ ತಲೆ ಮೇಲೆ ಮಡಕಿಕೊಂಡು, ಅಯ್ಯೋ, ಮೊದಲ ಬಾರಿಗೆ ಇವತ್ತೇ ಅವರು ಇಷ್ಟು ಸಮಾಧಾನವಾಗಿ ನನ್ನ ಜೊತೆ ಮಾತನಾಡಿದ್ದು, ಆದರೆ ನಾನೇ ಏನೇನೋ ಮಾತನಾಡಿ ಅವರ ಕೋಪವನ್ನು ಮತ್ತಷ್ಟು ಹೆಚ್ಚಾಗುವಂತೆ ಮಾಡಿಬಿಟ್ಟೆ ಎಂದು ತಲೆ ಮೇಲೆ ಕೈ ಇಟ್ಟು ಬೆಡ್ ಮೇಲೆ ಕುಳಿತಳು ಮೀರಾ. ಹಾಗೆ ಗಲ್ಲಕ್ಕೆ ಕೈಯಿಟ್ಟು ಯೋಚಿಸ್ತಾ ಕುಳಿತಿದ್ದ ಮೀರಾ ತಕ್ಷಣಕ್ಕೆ ಏನೋ ನೆನಪಾದವಳ ಹಾಗೆ ಕನ್ನಡಿಯ ಬಳಿ ಬಂದಳು. ಸ್ವಲ್ಪ ಹೂವನ್ನ ತೆಗೆದುಕೊಂಡು ಮುಡಿಗೆ ಮುಡಿದುಕೊಂಡು ಮಿಕ್ಕಿದ್ದನ್ನ ಹಾಗೆ ಬೆಳಗ್ಗೆ ಮುಡ್ಕೊಂಡ್ರೆ ಆಯಿತು ಅಂತ ಹೇಳಿ ಕೆಳಗಡೆ ಹೋಗಿ ಹೂವನ್ನ ಎತ್ತಿಟ್ಟು ಮೇಲೆ ಬಂದವಳಿಗೆ ಆ ತಾನೇ ಒಳಗೆ ಬಂದ ಏಜೆನ ಕಂಡು ಅವಳ ಮುಖವನ್ನ ನೋಡದೆ ಸೀದಾ ಹೋಗಿ ಬೆಡ್ ಮೇಲೆ ಉರುಳಿದವನ ಕಂಡು ನಗುತ್ತಾ, ಓಹೋ, ಕೋಪ ಇನ್ನೂ ಕಡಿಮೆಯಾಗಿಲ್ಲ ಅನ್ಸುತ್ತೆ.
ಅದಕ್ಕೆ ಮುಖನ ಇನ್ನೂ ಹಾಗೆ ಇದೆ ಅಂತ ನಗುತ್ತಾ ನಿಧಾನವಾಗಿ ನಡ್ಕೊಂಡು ಬಂದವಳು ಸೀದಾ ಬಂದವಳೆ ಅವನಿಗೆ ಬೆನ್ನು ಮಾಡಿ ಮಲಗಿದಳು. ಲೈಟ್ಸ್ ಕೂಡ ಆಫ್ ಮಾಡದೆ ಹಾಗೆ ಮಲಗಿದ್ದನ್ನ ಕಂಡು ಕೋಪದಿಂದ ಮೇಲೆದ್ದು ಕುಳಿತ ಏಜೆ ಮೀರಾ ಕಡೆಗೆ ನೋಡಲು ಅವಳ ಮುಡಿಯಲ್ಲಿ ತಾನು ತಂದಿದ್ದಂತಹ ಮಲ್ಲಿಗೆ ಹೂವನ್ನು ಕಂಡು ಇಷ್ಟೊತ್ತು ಇದ್ದ ಕೋಪ ತಂತಾನೆ ಕರಗಿ ನೀರಾಗಿ ಹರಿದಿತ್ತು. ಅವಳ ಮುಡಿಯಲ್ಲಿದ್ದ ಹೂವನ್ನ ಕಂಡವನಿಗೆ ಅದೇನು ಒಂದು ರೀತಿಯೇ ಹೇಳಿಕೊಳ್ಳಲು ಆಗದಂತಹ ಭಾವನೆ ಮೂಡಿತು. ನಗುತ್ತಾ ಮೇಲೆದ್ದು ಲೈಟ್ಸ್ ಕೂಡ ಆಫ್ ಮಾಡಿದವನು ಅವಳ ಕಡೆಗೆ ತಿರುಗಿ ಮಲಗಿದವನಿಗೆ ಮಲ್ಲಿಗೆ ಹೂವು ಮುಡಿದ ಇನ್ನೊಂದು ಹೂವನ್ನ ಮುದ್ದಾಡುವ ಬಯಕೆ ಅವನಲ್ಲಿ ಮೂಡಿತು. ಕೇವಲ ಮಲ್ಲಿಗೆ ಹೂಗಳನ್ನು ಕಂಡು ಅವಳ ಮುಖದಲ್ಲಿ ನಿಜವಾಗಿಯೂ ಹೂವುಗಳು ಅರಳಿದಷ್ಟು ಖುಷಿ ಪಟ್ಟವಳ ಮೇಲೆ ಮತ್ತಷ್ಟು ಗೌರವ ಹೆಚ್ಚಾಯಿತು ಏಜಿಗೆ. ನಿಜವಾಗಿಯೂ ಇವಳು ನಾನು ತಿಳ್ಕೊಂಡಿರುವಂತಹ ಹೆಣ್ಣಲ್ಲ, ಇವಳ ಮನಸ್ಸು ಪುಟ್ಟ ಮಕ್ಕಳಷ್ಟೇ ನಿಷ್ಕಲ್ಮಶ ಇಲ್ಲದಂತಹ ಹುಡುಗಿ. ತಾನೇ ಇವಳ ಬಗ್ಗೆ ಇಷ್ಟು ದಿನ ತಪ್ಪಾಗಿ ಯೋಚಿಸಿದ್ದೆ ಅಂತ ಅನ್ಸುತ್ತೆ. ಒಂದು ಹುಡುಗಿ ಮಾಡಿದ ತಪ್ಪಿನಿಂದ ಈ ಇಡೀ ಹೆಣ್ಜಾತಿಯ ಮೇಲೆ ನನಗೆ ತಪ್ಪಾದ ಕಲ್ಪನೆ ಮೂಡಿದೆ. ಈ ಹುಡುಗಿ ಬದಲಾಯಿಸಿ ನನ್ನನ್ನು ಬಿಟ್ಲು. ನಿಜವಾಗಿಯೂ ನನ್ನ ಹೊಸ ಮನುಷ್ಯನಂತೆ ಮಾಡಿದ್ಲು. ಅವಳು ಮುಡ್ದಿದ್ದ ಮಲ್ಲಿಗೆ ಹೂವಿನ ಘಮ ಇಡೀ ರೂಮಿನ ತುಂಬೆಲ್ಲ ಹರಡಿ ಸಂಜೆ ಮನಸ್ಸು ಒಂದು ರೀತಿ ಹಕ್ಕಿಯಾಗಿ ಹಾರುವ ಹಾಗೆ ಮಾಡಿತು. ಅಷ್ಟೇ ಅಲ್ಲದೆ ಏಜೆ ಸಂಯಮವನ್ನು ಕೂಡ ಮತ್ತಷ್ಟು ಸಡಿಲಿಸುವಲ್ಲಿ ಯಶಸ್ವಿಯಾಗಿತ್ತು. ಗಾಳಿಗೆ ಹಾರ್ತಾ ಇದ್ದ ಅವಳ ಕೂದಲು ಅವಳ ಖಾಲಿ ಬೆನ್ನಿನ ದರ್ಶನ ಅವನಿಗೆ ಮಾಡಿಸಲು ಮೊದಲೇ ಮಲ್ಲಿಗೆ ಹೂವಿನ ಘಮಕ್ಕೆ ಮಲ್ಲಿಗೆ ಹೂವಿನಂತೆ ಇರುವ ಹೆಣ್ಣಿನಿಂದ ದೂರ ಇರೋದೇ ಕಷ್ಟವಾಗಿದೆ. ಎಷ್ಟು ಹೊರಳಾಡಿದ್ರೂ ಕೂಡ ನಿದ್ದೆ ಬರದವನಿಗೆ ಈಗ ಅವಳ ಖಾಲಿ ಬೆನ್ನಿನ ದರ್ಶನದಿಂದ ಅವನ ಪೂರ್ತಿ ಸಂಯಮ ಕೆಟ್ಟು ಹೋಗಿತ್ತು. ಛೇ, ಇದೇನು ಮಾಡಿದೆ ನೀನು? ಯಾಕಾದರೂ ಇವಳಿಗೆ ಈ ಮಲ್ಲಿಗೆ ಹೂನ ತಂದುಕೊಟ್ಟನೋ ಏನೋ ಅನ್ನಿಸ್ತಾ ಇದೆ ಎಂದು ಅವಳಿಗೆ ಬೆನ್ನು ಹಾಕಿ ಗಟ್ಟಿಯಾಗಿ ಕಣ್ಮುಚ್ಕೊಂಡು ಮಲಗಿದವನಿಗೆ ನಿದ್ದೆ ಮಾತ್ರ ಅವನ ಬಳಿ ಸುಳಿಯದಾಯಿತು. ಇದೇನಿದು, ಇವರು ಇಷ್ಟು ಹೊತ್ತಿಗೆ ಮಲ್ಲಿಗೆ ಹೂ ಮುಡ್ದಿದ್ದನ್ನ ನೋಡಿ ಏನಾದರೂ ಹೇಳಬೇಕಿತ್ತು ಅಲ್ವಾ? ಆದರೆ ಯಾಕೆ ಇನ್ನೂ ಏನು ಹೇಳಲಿಲ್ಲ ಅಂತ ನಿಧಾನವಾಗಿ ಮೀರಾ ಏಜೆ ಕಡೆಗೆ ತಿರುಗಿ ನೋಡಲು ಅವಳಿಗೆ ಬೆನ್ನು ಮಾಡಿ ಮಲಗಿರೋದನ್ನ ಕಂಡು ಇವರು ಆಗಲೇ ಮಲಗಿಬಿಟ್ಟಿದ್ದಾರೆ ಎಂದು ಅವನ ಕಡೆಗೆ ತಿರುಗಿ ಜೋರಾಗಿಯೇ ಹೇಳಲು ಅವಳ ಮಾತುಗಳನ್ನು ಕೇಳ್ತಾ ಇದ್ದ ಏಜೆ ಇನ್ನೂ ಏನೇನು ಮಾತಾಡ್ತಾಳೆ ಅಂತ ಕೇಳೋಣ ಎಂದು ಸುಮ್ಮನೆ ಕಣ್ಣನ್ನು ಮುಚ್ಚಿ ಮಲಗಿದಂತೆ ನಟಿಸಿದನು ಏಜೆ. ಅವನ ಬಳಿಗೆ ಬಂದ ಮೀರಾ ನಿಧಾನವಾಗಿ ಅವನ ಪಕ್ಕದಲ್ಲಿ ಸರಿದು ಮಲಗಿ ಅವನ ನಡುವನ್ನ ಬಳಸಿ ಹಿಡಿದು ಅವನ ಬೆನ್ನಿಗೆ ಮುಖ ಹುದುಗಿಸಲು ಅವಳ ಸನಿಹದಿಂದ ಇವನ ಮೈಯೆಲ್ಲ ಬಿಸಿಯಾದಂತಹ ಅನುಭವ ಆಯಿತು. ಇದೇನಪ್ಪ ಇವಳು ಹೀಗೆ ಹಿಡ್ಕೊಂಡು ಮಲಗಿದ್ದಾಳೆ? ಮೊದಲೇ ಈ ಹಾಳಾದ ಮಲ್ಲಿಗೆ ಹೂವಿನ ಗಮಕ್ಕೆ ಇವಳ ಪಕ್ಕದಲ್ಲಿ ಸುಮ್ಮನೆ ಮಲಗಲು ನನಗೆ ಸಾಧ್ಯನೇ ಆಗ್ತಿಲ್ಲ. ಇನ್ನೂ ಇವಳು ಈ ರೀತಿ ಮಲಗಿದ್ರೆ ಹೇಗೆ ಎಂದು ಚಡಪಡಿಸುತ್ತಾ ಏಜೆ ಗಟ್ಟಿಯಾಗಿ ಕಣ್ಣು ಮುಚ್ಚಿದವನಿಗೆ ಇನ್ನೂ ಹೀಗೆ ಇರಲು ಸಾಧ್ಯನೇ ಇಲ್ಲ ಎಂದು ಅವಳ ಕಡೆಗೆ ತಿರುಗಿ ನೋಡಲು, ಇಷ್ಟೊತ್ತು ಅವನು ಮಲಗಿರಬಹುದು ಎಂದು ಅವನ ಅಪ್ಪಿ ಹಿಡಿದು ಮಲಗಿದ್ದವಳಿಗೆ ಅವನು ಇನ್ನೂ ಎಚ್ಚರ ಇರೋದನ್ನ ಕಂಡು, ಇಷ್ಟೊತ್ತು ತಾನು ಅವನನ್ನ ಬಳಸಿ ಹಿಡಿದು ಮಲಗಿರೋದು ಕಂಡು ಭಯನೇ ಆಯಿತು. ಅವಳ ಕೈಕಾಲುಗಳು ಹೆದರಿಕೆಯಿಂದ ನಡುಗಲು ಶುರುವಾಯಿತು. ಏನು ಮಾಡ್ಬಿಡ್ತಾನೋ ಏನಂತಾನೋ ಅಂತ. ನಿಧಾನವಾಗಿ ತಲೆ ಎತ್ತಿದ ಮೀರಾ ನಿಧಾನವಾಗಿ ಪದಗಳನ್ನು ಜೋಡಿಸುತ್ತಾ, ಅದು ಗಂಡ, ಸಾರಿ, ನೀವು ಮಲಗಿದ್ದೀರಿ ಎಂದು ಹೆದರಿಕೆಯಿಂದ ಹಿಂದೆ ಸರಿಯಲು ಹೋದವಳ ನಡುವನ್ನ ಬಳಸಿ ಹಿಡಿದು ಏಜೆ ಅವಳನ್ನ ಅಪ್ಪಿದನು. ಸಾರಿ ರೀ, ಅದು ಗಂಡ, ಮಲಗಿದ್ದೀರಾ ನೀವು ಎಂದು ಅವನಿಂದ ಹಿಂದೆ ಸರಿಯಲು ಹೋದವಳ ನಡುವನ್ನ ಬಳಸಿ ತನ್ನ ಹತ್ತಿರ ಎಳೆದುಕೊಂಡು ಅಪ್ಪಿದವನ ಹಿಡಿತ ಮತ್ತಷ್ಟು ಬಿಗಿಯಾಗಿತ್ತು. ಈ ರೀತಿಯ ಏಜೆ ನಡೆಗೆ ಅವಳ ಮೈಯೆಲ್ಲ ನಡುಗ್ತಾ ಇತ್ತು. ಆದರೂ ಕೂಡ ಅವನಿಗೆ ವಿರೋಧಿಸುವ ಮನಸ್ಸು ಮೀರಾಗೆ ಆಗಲಿಲ್ಲ. ತಾನು ಕೂಡ ಅವನ ಬೆನ್ನ ಹಿಂದೆ ಕೈ ಬಳಸಿ ಅವನನ್ನು ಅಪ್ಪಿಕೊಂಡಳು. ಅವಳು ಕೂಡ ತನಗೆ ಸ್ಪಂದಿಸಿದ್ದು ಕಂಡವನು ಮುಖದಲ್ಲಿ ಮುಗುಳ್ನಗೆ ಮೂಡಿತು ಏಜೆಗೆ. ತುಂಬಾನೇ ಖುಷಿ ಪಟ್ಟ ಏಜೆ ಕೂಡ. ಹಾಗೆ ಅವಳ ಸನಿಹದಿಂದ ಅವನ ಮೈಯೆಲ್ಲ ಬಿಸಿಯಾದಂಥ ಅನುಭವ ಆಯಿತು. ಗಟ್ಟಿಯಾಗಿ ಅಪ್ಪಿ ಹಿಡಿದ ಅವಳ ಕೊರಳಿಗೆ ತನ್ನ ಮುಖ ಹುದುಗಿಸಲು ಏಜೆ ಅವಳ ಹೃದಯ ಬಡಿತ 100ರ ಗಡಿ ದಾಟಿತು. ನಿಧಾನವಾಗಿ ಅವಳ ಕೊರಳಿಗೆ ಮುಖ ಹುದುಗಿಸಿದ ಅವಳ ಕೊರಳಿಗೆ ತುಟಿ ಸೋಕಿಸಲು ಅವಳ ಹೊಟ್ಟೆಯಲ್ಲಿ ಚಿಟ್ಟೆ ಬಿಟ್ಟಂಥ ಅನುಭವ ಆಯಿತು. ಗಟ್ಟಿಯಾಗಿ ಕಣ್ಣು ಮುಚ್ಚಿದ ಮೀರಾ ಅವನ ಬೆನ್ನ ಹಿಂದೆ ಹಿಡಿದು ಕೈಯಿಂದ ಅವನ ಶರ್ಟ್ ಹಿಡಿದು ಗಟ್ಟಿಯಾಗಿ ಅಪ್ಪಲು ಅವಳ ಈ ನಡೆಗೆ ಅವನಿಗೆ ಮತ್ತಷ್ಟು ಮುಂದುವರೆಯುವಂತೆ ಮನಸ್ಸು ಪ್ರೇರೇಪಿಸಿತು. ನಿಧಾನವಾಗಿ ಅವಳ ಕೊರಳಿಗೆ ತುಟಿ ಸೋಕಿಸಿದ್ರು ಏಜೆ. ಹಾಗೆ ಮೇಲೆ ಬಂದವನು ಹೆದರಿಕೆಯಿಂದ ಬಿಗಿಯಾಗಿ ಕಣ್ಣು ಮುಚ್ಚಿದವಳ ಕಣ್ಣಿಗೆ ನಗುತ್ತಾ ಪ್ರೀತಿಯ ಚುಂಬನವನ್ನ ಚುಂಬಿಸಿದವನಿಗೆ ಅವಳ ಹವಳದ ತುಟಿಗಳು ಸೆಳೆದಂತೆ ಭಾಸವಾಯಿತು. ನಿಧಾನವಾಗಿ ಅವಳ ತುಟಿಯನ್ನ ತನ್ನ ಹೆಬ್ಬೆರಳಿಂದ ಸವರಲು ಮುಂದೆ ಅವನು ಏನ್ ಮಾಡಬಹುದು ಎಂದು ಊಹಿಸಿದ ಮೀರಾ ಅವನ ಎದೆಯ ಮೇಲಿನ ಅಂಗಿ ಹಿಡಿದು ಉಸಿರು ಬಿಗಿ ಹಿಡಿದು ಮತ್ತಷ್ಟು ಗಟ್ಟಿಯಾಗಿ ಕಣ್ಮುಚ್ಚಿದವಳ ತುಟಿಗಳನ್ನು ಇನ್ನೂ ತನ್ನ ಕೈಯಲ್ಲಿ ಕಾಯಲಾಗದು ಎಂದು ಅವಳ ಹವಳದ ತುಟಿಗಳನ್ನು ಆಕ್ರಮಿಸಿದನು ಏಜೆ. ಏಜೆ ದೀರ್ಘ ಚುಂಬನದ ನಶೆಯಲ್ಲಿದ್ದ ಹೊಸ ಜೋಡಿಗೆ ಭಂಗ ತರುವಂತೆ ಅವನ ಫೋನ್ ಕೂಡ ರಿಂಗಾಗಲು ತಕ್ಷಣವೇ ಇಹಲೋಕಕ್ಕೆ ಮರಳಿದ ಏಜೆ.
ಕಣ್ಣು ತೆರೆದ ಏಜೆ ಅವಳಿಂದ ದೂರ ಸರಿದು ಮೀರಾ ಮುಖ ನೋಡಲು ತನ್ನ ಹಿಡಿತದಲ್ಲಿದ್ದ ಅವಳ ತುಟಿಗಳು ಕೆಂಪಾಗಿತ್ತು. ಅವನ ಮುಖವನ್ನ ನೋಡಲು ನಾಚಿಕೊಂಡ ಹುಡುಗಿ ಅವನ ಮುಖವನ್ನ ನೋಡಲಾಗದೆ ತಕ್ಷಣವೇ ಅವನಿಗೆ ಬೆನ್ನು ಹಾಕಿ ಮಲಗಿದಳು. ತಾನು ಕೂಡ ಮೈ ಮರೆತು ಅವಳ ತುಟಿಗಳ ಮಕರಂದವನ್ನ ದುಂಬಿಯಂತೆ ಆಕ್ರಮಿಸಿದ್ದು ಏಜೆ ನೆನೆದು ತನ್ನ ತಲೆ ಕೊಡವಿಕೊಂಡು ಏಜೆ ಫೋನ್ ತೆಗೆದುಕೊಂಡು ನೋಡಲು ಅದು ಅವನ ಮ್ಯಾನೇಜರ್ ವಿಜಯ್ ಅವರಿಂದ ಬಂದಿರುವ ಕಾಲಾಗಿತ್ತು. ಮೊದಲ ಬಾರಿಗೆ ಅವನ ಮೇಲೆ ಈ ಕೋಪಿಷ್ಟನಿಗೆ ತುಂಬಾನೇ ಕೋಪ ಉಂಟಾಗಿತ್ತು. ಮೊದಲು ಇವನ ಕೈ ಕಾಲು ಮುರಿದು ಒಂದು ವಾರ ಬೆಡ್ ರೆಸ್ಟ್ ತಗೊಳ್ಳುವಂತೆ ಮಾಡಬೇಕು ಎಂದು ಫೋನ್ ಹಿಡಿದು ಬಾಲ್ಕನಿಗೆ ನಡೆದನು. ಅವನು ಬಾಲ್ಕನಿ ಬಾಗಿಲು ತೆಗೆದು ಹೊರಗೆ ಹೋಗಿದ್ದು ಅರಿವಾಗಿ ಮೀರಾ ನಿಧಾನವಾಗಿ ಅವನ ಕಡೆಗೆ ತಿರುಗಿದಳು. ಮೀರಾ ಮುಖದಲ್ಲಿ ಮುಗುಳ್ನಗೆ ಮೂಡಿತು ಏಜೆಯನ್ನ ನೋಡಿ. ಅವನು ಇಷ್ಟೊತ್ತು ಆಕ್ರಮಿಸಿದ್ದ ತುಟಿಗಳನ್ನು ತನ್ನ ಕೈಯಲ್ಲಿ ಸವರಿದವಳ ಮನದಲ್ಲಿ ಹೇಳಿಕೊಳ್ಳಲು ಆಗದಂತಹ ಸಂತೋಷ ಮತ್ತು ನಾಚಿಕೆ ಮೀರಾ ಮುಖದಲ್ಲಿ ಇತ್ತು. ಈ ಕತೆ ಮುಂದುವರಿಯುವುದು. ಇವತ್ತಿನ ಸಂಚಿಕೆ ಯಾರಿಗೆಲ್ಲ ಇಷ್ಟ ಆಯಿತು? ಇಷ್ಟ ಆದವರು ಲೈಕ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. ನೋಡ್ತಾ ಇರೋರು ದಯವಿಟ್ಟು ಫಾಲೋ ಮಾಡಿ ಪ್ರತಿಲಿಪಿಯಲ್ಲಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂತಹದ್ದೇ ರೊಮ್ಯಾಂಟಿಕ್ ಎಪಿಸೋಡ್ಗಾಗಿ ಕಾಯ್ತಾ ಇರಿ. ಅದಕ್ಕೂ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬನ್ನಿ. ಪ್ಲೀಸ್ ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮಗೆ ಇಂತಹದೇ ರೊಮ್ಯಾಂಟಿಕ್ ಕಥೆಗಳನ್ನು ಹಾಕಲು ಪ್ರೋತ್ಸಾಹ ನೀಡಿ. ಮತ್ತೆ ಸಿಗೋಣ ಮುಂದಿನ ಸಂಚಿಕೆಯಲ್ಲಿ. ಕಾಯ್ತಾ ಇರಿ ಮುಂದಿನ ಸಂಚಿಕೆವರೆಗೂ. ಧನ್ಯವಾದಗಳು.